ಏನಂತೀರಾ?
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನೆಲ್ Kannada Mom talks. ಬನ್ನಿ ಇವತ್ತಿನ ಮಂಗಳವಾರದ ವ್ಲಾಗ್ನ ಶುರು ಮಾಡೋಣ. ದಿವಿತನ ಬರ್ತ್ಡೇಗೆ ಇನ್ನೊಂದು 5-6 ಡೇಸ್ ಇದೆ. ಅಲ್ಲಿ ಅವನ ಬರ್ತ್ಡೇಗೆ ಅಂತ ಬಂಡೀಪುರ್ಗೆ ಹೋಗ್ತಾ ಇದ್ದೀವಲ್ವ, ಅದಕ್ಕೇ ನಾನೊಬ್ಬಳೇ ಹೋಗಿ ಇವತ್ತು ಮಾಲ್ ಆಫ್ ಏಷ್ಯಲ್ಲಿ ಶಾಪಿಂಗ್ ಮಾಡ್ಕೊಂಬರೋಣ ಅಂದ್ಕೊಂಡೆ. ಹೆಂಗಿದ್ರು ಅಪ್ಪ ಅಮ್ಮ ಇದ್ದಾರೆ ಅಲ್ವಾ, ಸೊ ಅಮ್ಮ ಮನೇಲಿ ನೋಡ್ಕೋತಾರೆ ದಿವಿತ್ನ. ಅದಕ್ಕೆ ನಾನು ಒಬ್ಬಳೇ ಆರಾಮಾಗಿ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನಾವು ಈ ಮನೆಗೆ ಬಂದು ಈಗ ಆಲ್ಮೋಸ್ಟ್ 3 ಇಯರ್ಸ್ ಆಗ್ತಾಯಿದೆ. ಅದಕ್ಕೆ ಏನಾಗ್ತಿದೆ ಅಂದರೆ ಎಲ್ಲ ಸ್ಟೋರೇಜ್ಗಳೇನಿದೆ ಅಂದರೆ ಬೆಡ್ಶೀಟ್ಗಳೆಲ್ಲ ಇಟ್ಕೋತೀನಲ್ವ, ಅದೆಲ್ಲ ಈಗ ಫುಲ್ಲಾಗಿ ಹೋಗಿದೆ ನೋಡಿ. ಬೆಡ್ ಜೊತೆ ಈ ಥರ ಕೆಳಗಡೆ ಬೆಡ್ಶೀಟ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಮಾಡಿಸ್ಕೊಂಡಿದ್ವಿ, ಬಟ್ ಈಗ ಎಲ್ಲ ಬೆಡ್ಶೀಟೆಲ್ಲ ತುಂಬೋಗಿದೆ. ಬೇರೆ ಏನಾದ್ರು ಫಿಗರ್ ಔಟ್ ಮಾಡಬೇಕು, ಬೆಡ್ಶೀಟ್ ಎಕ್ಸ್ಟ್ರಾ ಬೆಡ್ಶೀಟ್ಸ್ನೆಲ್ಲ ಎಲ್ಲಿಟ್ಕೊಳ್ಳೋದು ಅಂತ. ಇವತ್ತು ತಿಂಡಿಗೆ ಅವಲಕ್ಕಿ ಮಾಡಿಸಿದ್ದೆ. ಅವಲಕ್ಕಿ ಮಾಡಿಸಿ ಇನ್ನೊಂದೇನೆಂದರೆ ಸ್ವಲ್ಪ ಮನೆ ಅಂದರೆ ಕಾರ್ಪೆಟ್ ಎಲ್ಲ ಕ್ಲೀನ್ ಮಾಡಬೇಕಿತ್ತು ಇವತ್ತು, ವ್ಯಾಕ್ಯೂಮ್ ಎಲ್ಲ ಮಾಡಬೇಕಿತ್ತು. ಸೊ ತಿಂಡಿ ತಿನ್ಕೊಂಡು ವ್ಯಾಕ್ಯೂಮ್ ಮಾಡಿಕೊಂಡು ಅದೊಂಚೂರು ಮನೆ ಕೆಲಸ ಮುಗಿಸಿ ಆಮೇಲೆ ಮಧ್ಯಾಹ್ನದಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದು ಬೆಂಗನ್ಕ ಭರ್ತಾ ಅಂತ ಮಾಡಿಸ್ತಾರೆ ಗೊತ್ತಾ, ಬದನೆಕಾಯಲ್ಲಿ. ಸೊ ಇವತ್ತು ಅದನ್ನು ಅಡುಗೆಗೆ ಮಾಡಿಸಿದ್ದೀನಿ, ಚಪಾತಿ ಜೊತೆ ಅದನ್ನು ತಿನ್ಕೋಬೋದು ಅಂತ. ನಾನು ಮನೆಯಲ್ಲಿ ಡ್ರೈ ವ್ಯಾಕ್ಯೂಮ್ ಮಾಡೋಕ್ಕೆ ಯಾವಾಗಲೂ ಬಳಸೋದು ಯಾವುದಪ್ಪ ಅಂದರೆ ಅಗಾರೋ ಅವ್ರದ್ದು ಐಕಾನ್ ಬ್ಯಾಗ್ಲೆಸ್ ವ್ಯಾಕ್ಯೂಮ್ ಕ್ಲೀನರ್ ಏನು ಬರುತ್ತೆ ಇದನ್ನು ಉಪಯೋಗಿಸ್ತೀನಿ. ಇದು ಬಂದು 1600 ವಾಟ್ಸ್ ಪವರ್ಫುಲ್ ಮೋಟರ್ ಇದ್ದು ಸಕ್ಷನ್ ಪ್ರೆಷರ್ ಬಂದು 24 kPa ಇರುತ್ತೆ. ಇದರಲ್ಲಿ ಏನು ತೋರಿಸ್ತಾ ಇದ್ದೀನಿ ನೋಡಿ, ಇದು ಈಸಿಲಿ ರಿಮೂವೇಬಲ್ ಬಿನ್ ಬ್ಯಾಗ್ ಥರ ಬರುತ್ತೆ. ಅಂದರೆ ಏನೇ ನೀವು ವ್ಯಾಕ್ಯೂಮ್ ಮಾಡಿದಾಗ ಡಸ್ಟ್ ಏನಿದೆ ಅದು ಇದರಲ್ಲಿ ಕಲೆಕ್ಟ್ ಆಗಿರುತ್ತೆ. ಸೊ ಇದು ಕಂಪ್ಲೀಟ್ ಯೂನಿಟ್ ಏನು ತೋರಿಸ್ತಾ ಇದ್ದೀನಿ, ಇದು ವ್ಯಾಕ್ಯೂಮ್ದು. ಇದು ಹೋಸ್ ಬರುತ್ತೆ. ಈ ಹೋಸ್ ಏನಿದೆ ಇದನ್ನು ಈಸಿಯಾಗಿ ನೀವು ಕನೆಕ್ಟ್ ಮಾಡಿಕೊಂಡು ನೀವು ವ್ಯಾಕ್ಯೂಮ್ ಏನಿದೆ ಅದನ್ನು ಮಾಡೋಕ್ಕೆ ಶುರು ಮಾಡ್ಬೋದು. ಇದು ಬಂದು ಪವರ್ ಅಂದರೆ ಇದರಲ್ಲಿ ಪವರ್ ಕೇಬಲ್ ಇರುತ್ತೆ, ಸುಮಾರು ಉದ್ದ ಇದೆ. ಅದನ್ನು ನೀವು ನಾರ್ಮಲಾಗೆ ಪ್ಲಗ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ನೋಡಿ, ಇದು ಬಂದು ಪವರ್ ಬಟನು, ಒಂದು ಸತಿ ಕ್ಲಿಕ್ ಮಾಡಿದ್ರೆ ನಿಮಗೆ ಪವರ್ ಆನ್ ಆಗುತ್ತೆ. ಪ್ಲಸ್ ಸಕ್ಷನ್ ಪವರ್ ಏನು ಬರುತ್ತೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಇದು ರೆಡ್ ನಾಬ್ ಏನು ಕೊಟ್ಟಿದ್ದಾರೆ ನೋಡಿ, ಇದಿದೆ. ಇದನ್ನು ಯೂಸ್ ಮಾಡಿಕೊಂಡು ನೀವು ಡಸ್ಟ್ ಸಕ್ಷನ್ಸ್ ಏನಿದೆ ಅದನ್ನು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಇದರಲ್ಲಿ 3 ಥರದ್ದು ಬ್ರಷ್ ಕೊಟ್ಟಿದ್ದಾರೆ. ಸೊ ಸರ್ಫೇಸ್ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗಿ ನೀವು ಈ ಥರ ಬ್ರಷಸ್ ಏನಿದೆ ಅದನ್ನು ಚೇಂಜ್ ಮಾಡ್ಕೊಂಡು ಮಾಡ್ಕೋಬೋದು. ಇನ್ನೊಂದೇನೆಂದರೆ ಇದು ಎಕ್ಸ್ಟೆಂಡಬಲ್ ಸ್ಟಿಕ್ ಬರುತ್ತೆ. ಫಸ್ಟು ಫ್ಲೋರ್ ಕ್ಲೀನ್ ಮಾಡೋಕ್ಕೆ ಫ್ಲೋರ್ ಬ್ರಷ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ವ್ಯಾಕ್ಯೂಮ್ ಕ್ಲೀನರಲ್ಲಿ ಹೈ ಸಕ್ಷನ್ ಪವರ್ ಇರೋದ್ರಿಂದ ನಮಗೆ ಕಣ್ಣು ಕಾಣಿಸ್ತಿರೋ ಧೂಳು ಕೂಡ ಫ್ಲೋರಲ್ಲಾಗಲಿ ಕಾರ್ಪೆಟಲ್ಲಾಗಲಿ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ ವ್ಯಾಕ್ಯೂಮ್ ಕ್ಲೀನರ್ನ ಯೂಸ್ ಮಾಡಿಕೊಂಡು ನೀವು ಸೋಫಾ, ಕಾರ್ಪೆಟ್ ಅಥವಾ ನಿಮ್ಮ ಮನೇಲಿ ಏನಾದ್ರು ಡೆಕೋರೇಷನ್ ಐಟಮು, ವಿಂಡೋಸು ಮತ್ತು ಗ್ರಾಸ್ ಏನಿರುತ್ತೆ ಆರ್ಟಿಫಿಷಿಯಲ್ ಗ್ರಾಸ್ ಪ್ರತಿಯೊಂದು ನೀವು ಕ್ಲೀನ್ ಮಾಡ್ಕೋತಾ ಹೋಗ್ಬೋದು. ಇದನ್ನು ನಾನು ಮನೆ ಡೀಪ್ ಕ್ಲೀನ್ ಮಾಡೋಕ್ಕೆ ವ್ಯಾಕ್ಯೂಮ್ ಕ್ಲೀನರ್ನ ಪ್ರತಿ ಸತಿ ಬಳಸ್ತೀನಿ. ಇನ್ನೊಂದು ಮಲ್ಟಿಪರ್ಪಸ್ ಬ್ರಷ್ ಇದೆ. ಇದನ್ನು ಯೂಸ್ ಮಾಡಿಕೊಂಡು ಹಾರ್ಡ್ ಅಥವಾ ಸಾಫ್ಟ್ ಸರ್ಫೇಸ್ ಅಂದರೆ ಫಾರ್ ಎಕ್ಸಾಂಪಲ್ ಸೋಫಾ ಇರ್ಬೋದು ಅಥವಾ ಮನೇಲಿ ಏನಾದ್ರು ಹಾರ್ಡ್ ಡೆಕೋರೇಟಿವ್ ಐಟಮ್ಸ್ ಇರ್ಬೋದು. ಮತ್ತು ನೋಡಿ ನನ್ನ ಹತ್ರ ಈ ಥರ ಕುಷನ್ ಚೇರ್ಗಳು ಕೂಡ ಇದೆ ಅಲ್ವಾ, ಇದನ್ನು ಕೂಡ ಕ್ಲೀನ್ ಮಾಡೋಕ್ಕೆ ತುಂಬ ಈಸಿಯಾಗಿ ಇದನ್ನು ಉಪಯೋಗಿಸ್ಕೊಂಡು ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಇನ್ನೊಂದು, ಈಗ ಏನಾದ್ರು ಫೈನ್ ಗ್ಯಾಪ್ಸ್ ಇರ್ತಾವಲ್ವ, ಅದಕ್ಕೆಲ್ಲ ಕ್ರೆವೆಸ್ ನಾಸಲ್ ಅನ್ನೋ ಬ್ರಷ್ ಏನಿದೆ ಇದನ್ನು ಉಪಯೋಗಿಸ್ಕೊಂಡು ಮೂಲೆಗಳೇನಿದ್ದಾವೆ ನೋಡಿ, ಇಲ್ಲಿ ಕಟ್ಸ್ ಆ್ಯಂಡ್ ಕಾರ್ನರ್ಸ್ ಇರ್ತವೆ ಅಲ್ವಾ, ಇದನ್ನು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ಸಿನ್ಸ್ ಇದರಲ್ಲಿ ಹೈ ಸಕ್ಷನ್ ಪವರ್ ಇರೋದ್ರಿಂದ ಈಸಿಯಾಗಿ ಯಾವುದೇ ಥರ ಡಸ್ಟ್ ಇದ್ದರೂ ಇದನ್ನು ಸಕ್ ಮಾಡಿಬಿಡುತ್ತೆ. ನೋಡಿ, ಕ್ಲೀನ್ ಮಾಡಾದಮೇಲೆ ಇದು ಬಿನ್ ಅಂದರೆ ಡಸ್ಟ್ ಕಲೆಕ್ಷನ್ಗೆ ಏನು ಬ್ಯಾಗ್ ಇದೆ ಅಲ್ವಾ, ಅದರಲ್ಲಿ ತೋರಿಸ್ತೀನಿ ನೋಡಿ ಎಷ್ಟು ಕಸ ಏನಿದೆ ಅದು ಕಲೆಕ್ಟ್ ಆಗಿದೆ. ಅದನ್ನು ಈಸಿಯಾಗಿ ಬಿನ್ ಬ್ಯಾಗಿಗೆ ನಾವು ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೊ ಈ ವ್ಯಾಕ್ಯೂಮ್ ಕ್ಲೀನರ್ನ ನೀವು ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಲಿಂಕ್ ಏನಿದೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ, ನೀವು ಅದನ್ನು ಯೂಸ್ ಮಾಡಿಕೊಂಡು ಆರ್ಡರ್ನ ಪ್ಲೇಸ್ ಮಾಡ್ಬೋದು. ರೆಡಿಯಾಗಿ ಹೊರಟೆ. ನನಗೆ ಮುಂಚೆಯಿಂದನೂ ಅಷ್ಟೇ ಈ ಥರ ಸ್ವಲ್ಪ ಅಭ್ಯಾಸ ಇದೆ, ಒಬ್ಬೊಬ್ಬಳೇ ಎಲ್ಲಿಗಾರು ಶಾಪಿಂಗಾಗಲಿ, ಮೂವಿಗಾಗಲಿ, ಕಾಫಿ ಕುಡಿಯೋಕ್ಕಾಗಲಿ ಹೋಗ್ತಾ ಇರ್ತೀನಿ. ನನಗೇನಂದರೆ ನಾನು ನನ್ನ ಕಂಪ್ನಿನ ಯಾವಾಗಲೂ ಅಷ್ಟೇ ತುಂಬ ಎಂಜಾಯ್ ಮಾಡ್ತೀನಿ. ಅದಕ್ಕೇ ಫ್ರೆಂಡ್ಸ್ ಜೊತೆನೂ ಹೋಗ್ತೀನಿ, ಬಟ್ ನನಗೆ ನಾನು ಒಬ್ಬಳೇ ಹೋಗಿ ಈ ಥರ ಏನಾರು ಮಾಡೋದಂದರೆ ತುಂಬಾ ಖುಷಿ. ಇನ್ನೊಂದೇನೆಂದರೆ ಈ ಬೆಳಕಿನ ಟೈಮಲ್ಲಿ ನಾನು ಬರೋದೇ ಇಲ್ಲ ಅಲ್ವಾ ಹೊರಗಡೆ, ಅದಕ್ಕೆ ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ ನನಗೆ. ಒಂಥರ ಸೂರ್ಯ ನೋಡ್ತಾರೆ ಕಣ್ಣಿಗೆ ಚುಚ್ದಂಗೆ ಅನಿಸ್ತಾ ಇದೆ.
ಈ ಟೈಮಿಗೆ ಬಂದಿರೋದಕ್ಕೆ ಫುಲ್ಲು ಮಾಲ್ ಖಾಲಿ ಹೊಡಿತಾ ಇದೆ. ಸೊ ಫಸ್ಟು ಫುಲ್ಲು ಸುಸ್ತಾಗಿದೆ, ಹೋಗಿ ಎಲ್ಲರೂ ಕಾಫಿ ಕುಡಿಯೋಣ. ಇಲ್ಲ 1:30 ಆಗ್ತಾ ಇದೆ ಮಧ್ಯಾಹ್ನ. ಸೊ ಕಾಫಿ ಕುಡ್ಕೊಂಡು ಬನ್ನಿ. ನಮ್ಮ ಮನೆ, ನಮ್ಮ ಫ್ಯಾಮಿಲಿ ಸ್ಟೋರಿ ಏನಿದೆ, ಆ ಮತ್ತೆ ಮಾವನ ಬಗ್ಗೆ ಎಲ್ಲ ಅಷ್ಟು ಶೇರ್ ಮಾಡಿಲ್ಲ ಅಲ್ವಾ ನಿಮ್ಮ ಜೊತೆ, ಅದನ್ನ ಇವತ್ತು ಶೇರ್ ಮಾಡ್ಕೋತೀನಿ.
ನನಗೆ ಸ್ಟಾರ್ ಬಕ್ಸ್ದು ಕಾಫಿ ಅಂದರೆ ತುಂಬ ಇಷ್ಟ. ನಾನು ಎಲ್ಲೋದ್ರೂ ಅಷ್ಟೇ ಯಾವಾಗಲೂ ಅಷ್ಟೇ ಸ್ಟಾರ್ ಬಕ್ಸ್ದು ಹುಡುಕ್ತೀನಿ. ಏನಕ್ಕಂದರೆ ನನಗೆ ಇವ್ರದ್ದು ಕಾಫಿ ಪ್ರಪೋರ್ಷನ್ ಎಲ್ಲ ಏನಿರುತ್ತೆ ಅದೆಲ್ಲ ನನಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ಸೊ ಕಾಫಿ ತೊಗೊಂಡಿದ್ದೀನಿ ಕ್ಯಾಪುಚೀನೋ, ಅದ್ರ ಜೊತೆ ಕ್ಯಾಶೂನ ತೊಗೊಂಡಿದ್ದೀನಿ. ಪ್ಲಸ್ ಇನ್ನೊಂದೇನೆಂದರೆ ಇದು ನಂದು ಹ್ಯಾಂಡ್ ಬ್ಯಾಗು, ಇದ್ರ ಲಿಂಕ್ನ ಬಿಟ್ಟಿರ್ತೀನಿ, ನಿಮಗೆ ಇಷ್ಟ ಆದರೆ ಇದನ್ನು ನೀವು ಪರ್ಚೇಸ್ ಮಾಡ್ಬೋದು. ಆ್ಯಲನ್ ಸೋಲಿ ಅವ್ರದ್ದು ಒಂಥರ ಕಾಂಪ್ಯಾಕ್ಟಾಗಿ ಚೆನ್ನಾಗಿದೆ, ಸ್ಟೈಲಿಶ್ ಆಗಿ ಹ್ಯಾಂಡ್ ಬ್ಯಾಗು. ಸೊ ನಾನು ನಿಮಗೆ ಹೇಳಿದೆ ಅಲ್ವಾ, ಏನಪ್ಪ ಅಂತ ಅಂದರೆ ನನಗೆ ತುಂಬ ಜನ ಕೇಳ್ತಾ ಇರ್ತೀರ. ಲಾಸ್ಟ್ ಟೈಮ್ ವೀಡಿಯೋಲಿ ಕೂಡ ನಾನು ನಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ ಅಂತ ಹೇಳಿದಾಗ ಸುಮಾರು ಕಮೆಂಟ್ಸ್, ಸಾಮಾನ್ಯ ನಾನು ಜಾಸ್ತಿ ನಮ್ಮ ಅಪ್ಪ ಅಮ್ಮನ ತೋರಿಸ್ದಾಗೆಲ್ಲ ಈ ಕಮೆಂಟ್ಸ್ ಬರ್ತಾ ಇರುತ್ತೆ. ಏನಂದರೆ, ನಿಶಾ ನಿಮ್ಮ ಮನೆಗೆ ನಿಮ್ಮ ಅಪ್ಪ ಅಮ್ಮನೇ ಬರ್ತಾ ಇರ್ತಾರೆ, ಅಥವಾ ನೀವು ಜಾಸ್ತಿ ಗಮನ ಏನಿದೆ ನೀವು ನಿಮ್ಮ ಅಪ್ಪ ಅಮ್ಮನ ಕಡೆನೇ ಕೊಡ್ತೀರಾ ಹೊರತು ನಿಮ್ಮ ಅತ್ತೆ ಮಾವನ್ನ ಏನಷ್ಟು ನಾವು ನೋಡೂ ಇಲ್ಲ ನಿಮ್ಮ ಮನೆಗೆ ಬರೋದನ್ನು, ನೀವು ಅವ್ರಿಗೆ ಏನಾದ್ರು ಫೈನಾನ್ಷಿಯಲಿ ಹೆಲ್ಪ್ ಮಾಡ್ತಾಯಿದ್ದೀರಾ ಹೇಗೆ ಅಂತೆಲ್ಲ ಕೇಳ್ತಾ ಇರ್ತೀರಾ ಅಲ್ವಾ. ಸೊ ಫಸ್ಟು ನಾನು ನಮ್ಮ ಅತ್ತೆ ಮಾವನ ಬ್ಯಾಕ್ಗ್ರೌಂಡ್ ಏನು ಅಂತ ಕೊಟ್ಬಿಡ್ತೀನಿ. ಇನ್ನೇನಂದರೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಹಸ್ಬೆಂಡ್ ಬಂದು ಅವರು ಜಾರ್ಖಂಡ್ ಸೈಡವರು ಆಯಿತಾ. ಆ್ಯಂಡ್ ನಮ್ಮ ಅತ್ತೆ ಮಾವನಿಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬ ದೊಡ್ಡವ್ರು ಬಂದು ನಮ್ಮ ಯಜಮಾನ್ರು, ಮತ್ತು ಇನ್ನೊಬ್ಬರು ತಮ್ಮ ಇದ್ದಾನೆ. ಸೊ ನಮ್ಮ ಮಾವ ಬಂದು ಅವರು ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೆಲಸಕ್ಕಿದ್ರು. ISM ಅಂತ ಇನ್ಸ್ಟಿಟ್ಯೂಟ್ ಇದೆ, ತುಂಬ ಫೇಮಸ್ ಅವ್ರ ಊರಲ್ಲಿ, ಅಲ್ಲಿದ್ದರು. ಅದಾದಮೇಲೆ ಈಗ ರಿಟೈರ್ಮೆಂಟ್ ಆಗಿದೆ. ರಿಟೈರ್ಮೆಂಟ್ ಆಗಿ ಒಂದು 3 ಇಯರ್ಸ್ ಆಯಿತು. ಮತ್ತು ನನ್ನ ಮೈದ್ನ ಏನಿದ್ದಾನೆ ಅವನು ಅಷ್ಟೇ ಸೆಂಟ್ರಲ್ ಗೌರ್ಮೆಂಟ್ ಸೇಮ್ ISMಲ್ಲೇ ಕೆಲಸ ಮಾಡ್ತಾ ಇರೋದು. ಸೊ ನಮ್ಮ ಮಾವನಿಗೆ ರಿಟೈರ್ಮೆಂಟ್ ಆಗಾದಮೇಲೆ ಈಗ ಅವ್ರಿಗೆ ಹೆಂಗಪ್ಪ ಫೈನಾನ್ಷಿಯಲಿ ಅವ್ರು ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅಂದರೆ, ಆ್ಯಕ್ಚುಲಿ ಅವ್ರಿಗೆ ರಿಟೈರ್ಮೆಂಟ್ ಆದಮೇಲೆ ಒಂದಷ್ಟು ದುಡ್ಡು ಬರುತ್ತಲ್ಲ, ಅದು ಬಂತು. ಪ್ಲಸ್ ಅದಲ್ಲದೆ ಅವ್ರಿಗೆ ಅವ್ರ ಸ್ವಂತ ಮನೆಯಲ್ಲೇ ಇದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ. ಅದಲ್ಲದೆ ಪೆನ್ಷನ್ ದುಡ್ಡು ಕೂಡ ಬರುತ್ತೆ. ಆ್ಯಂಡ್ ನನ್ನ ಮೈದ್ನ ಕೂಡ ಅವನು ಸಂಪಾದನೆ ಮಾಡ್ತಾಯಿದ್ದಾನೆ. ಸೊ ಇವ್ರ ತಮ್ಮ ಏನಿದ್ದಾರೆ ಅವರು ನಮ್ಮ ಅತ್ತೆ ಮಾವನ ಜೊತೆನೇ ಸೇಮ್ ಮನೇಲಿದ್ದಾರೆ. ಈಗ ರೀಸೆಂಟಾಗಿ ಏಪ್ರಿಲಲ್ಲಿ ಏನು ಬಂದು ಅವನಿಗೆ ಮದುವೆ ಆಯಿತು. ಸೊ ಜಸ್ಟ್ ನ್ಯೂಲಿ ವೆಡ್ಸ್ ಅವರೂ. ನಾವು ನಮ್ಮ ಅತ್ತೆ ಮಾವನಿಗೆ ಫೈನಾನ್ಷಿಯಲಿ ಏನಾದ್ರು ಹೆಲ್ಪ್ ಮಾಡ್ತೀವೋ ಇಲ್ವೋ ಅಂದರೆ ಏನೂ ಹೆಲ್ಪ್ ಮಾಡ್ತಾಯಿಲ್ಲ. ಏನಕ್ಕೆ ಅಂದರೆ ಹೇಳಬೇಕಂದ್ರೆ ಅವರು ಅನುಕೂಲವಾಗೇ ಇದ್ದಾರೆ, ನಮ್ಮ ಮೇಲೇನು ಡಿಪೆಂಡ್ ಆಗೋ ಥರ ಏನೂ ನೆಸೆಸಿಟಿ ಇಲ್ಲ. ಪ್ಲಸ್ ಇನ್ನೊಂದೇನು ಅಂದರೆ ನಮಗೆ ಇನ್ನು ಮಗ ಚಿಕ್ಕವನು, ಅವನ ಎಜುಕೇಷನ್ ಖರ್ಚಿರ್ತವೆ. ಆ್ಯಂಡ್ ಬ್ಯಾಂಗ್ಳೂರಲ್ಲಿರೋದ್ರಿಂದ ನಮ್ಮ ಕಾಸ್ಟ್ ಆಫ್ ಲಿವಿಂಗ್ ಕೂಡ ತುಂಬ ಜಾಸ್ತಿ ಇದೆ. ಮನೆ ಇದೆ, ಮನೆದು EMIs ಇದೆ. ಸೊ ನಮಗೆ ನಮ್ಮದೇ ಆದ ಖರ್ಚುಗಳಿರೋದ್ರಿಂದ ನಾವು ಅವ್ರಿಗೆ ಏನಾದ್ರು ಅಫ್ಕೋರ್ಸ್ ಏನಾದ್ರು ಹಬ್ಬ ಹರಿದಿನ ಇದ್ದಾಗ ಬಟ್ಟೆ ತಂದು ಕೊಡೋದಾಗಲಿ, ಆ ಥರ ಏನಾದ್ರು ಇವರು ದುಡ್ಡು ಕೊಡೋದು ಮಾಡೋದು ಮಾಡ್ತಿರ್ತಾರೆ. ಅದು ಹೊರತು ಅವರು ದುಡ್ಡುಗೋಸ್ಕರ ನಮ್ಮ ಮೇಲೆ ಏನೂ ಡಿಪೆಂಡ್ ಆಗಿಲ್ಲ. ಸೇಮ್ ನನ್ನ ಕಡೆನೂ ಅಷ್ಟೇ, ನಮ್ಮ ಅಪ್ಪ ಅಮ್ಮನೂ ಏನೂ ಡಿಪೆಂಡ್ ಆಗಿಲ್ಲ. ಇನ್ನೊಂದೇನೆಂದರೆ ನನ್ನ ಮೈದ್ನ ಬಂದು ಅವ್ರ ಜೊತೆನೇ ಇರೋದ್ರಿಂದ ಅವ್ರನ್ನ ಚೆನ್ನಾಗಿ ನೋಡ್ಕೋತಾನೆ. ಮತ್ತು ವರ್ಷಕ್ಕೆ ಒಂದು ಸತಿ ನಮ್ಮ ಅತ್ತೆ ಮಾವ ಯಾವಾಗಲೂ ಬೆಂಗಳೂರಿಗೆ ಬಂದುಬಿಡ್ತಾರೆ. ನಾನು ಹೋಗೋಕ್ಕೆ ಹೋಗಲ್ಲ ಅವ್ರ ಊರಿಗೆ, ಅವರೇ ಇಲ್ಲಿಗೆ ಬರ್ತಾರೆ. ಬಂದಾಗ ಒಂದು ಅಟ್ಲೀಸ್ಟ್ ಒಂದು ತಿಂಗಳಷ್ಟು ಇದ್ಬಿಟ್ಟು ಹೋಗ್ತಾರೆ.
ಇನ್ನೊಂದೇನೆಂದರೆ ನನಗೆ ಆ್ಯಕ್ಚುಲಿ ತುಂಬ ವ್ಯೂವರ್ಸ್, ಹೊಸ ವ್ಯೂವರ್ಸ್ ಆಗಿರ್ತಾರೆ, ಅವ್ರಿಗೂ ಸುಮಾರು ವಿಷಯಗಳು ಗೊತ್ತಿರಲ್ಲ, ಯಾಕೆ ನಮ್ಮ ಮನೆಯವರು ಹಿಂದಿಲಿ ಮಾತಾಡ್ತಿದ್ದಾರೆ, ಎಲ್ಲಿಂದ ಇರೋರು ಇವರು ಅಂತ. ಆ್ಯಂಡ್ ಇನ್ನೊಂದೇನೆಂದರೆ ಅವ್ರಿಗೆ ಇನ್ನೊಂದು ಕನ್ಫ್ಯೂಷನ್ ಏನಪ್ಪ ಅಂದರೆ, ಯಾವಾಗಲೂ ಇವರು ಅಪ್ಪ ಅಮ್ಮನೇ ತೋರಿಸ್ತಿರ್ತಾರೆ, ಮೈಸೂರಿಗೆ ಹೋಗ್ತಾರೆ, ಅಮ್ಮನ ಮನೆಯೇ ತೋರಿಸ್ತಿರ್ತಾರೆ, ಅತ್ತೆ ಮಾವನ ಮನೆ ತೋರಿಸೋದಿಲ್ಲ, ಏನಪ್ಪ ಇವರು ಅತ್ತೆ ಮಾವನ ಮಾತಾಡ್ಸೋದೇ ಇಲ್ಲ, ಆ ಥರ ಎಲ್ಲ ಏನೇನೋ ಡೌಟ್ಸ್ಗಳಿರ್ತವೆ. ಸೊ ಸುಮಾರು ಕಮೆಂಟ್ಸ್ ಯಾವಾಗಲೂ ರಿಪಿಟೇಟಾಗಿ ನನಗೆ ಬರ್ತಾನೇ ಇತ್ತು, ನೀವು ನಿಮ್ಮ ಅಪ್ಪ ಅಮ್ಮನ್ನೇ ಇಷ್ಟು ಚೆನ್ನಾಗಿ ನೋಡ್ಕೋತೀರಾ, ಅವ್ರಿಗೆ ನಾನ್ ವೆಜ್ ಮಾಡ್ತೀರಾ, ಅವ್ರಿಗೆ ಊಟ ಮಾಡಿಸ್ತೀರಾ, ತಿನ್ನಿಸ್ತೀರಾ, ನಿಮ್ಮ ಅತ್ತೆ ಮಾವನ ಕತೆ ಏನು ಅಂತ. ಆ ಥರ ಏನಿಲ್ಲ, ನಾವು ಏನು ಅವ್ರನ್ನ ಅಬ್ಯಾಂಡನ್ ಮಾಡಿಲ್ಲ. ಅವ್ರನ್ನೂ ಕೂಡ ಅವರು ಅನುಕೂಲವಾಗಿ ಅವ್ರು ಎಲ್ಲಿದ್ದಾರೆ ಅಲ್ಲಿ ಖುಷಿಯಾಗಿದ್ದಾರೆ.
ಫ್ಯಾಮಿಲಿ ಕತೆ ಆಯ್ತಲ್ವ ಹೇಳಿದ್ದು. ಬನ್ನಿ ಈಗ ಹೋಗ್ಬಿಟ್ಟು ನೆಕ್ಸ್ಟ್ ಶಾಪಿಂಗ್ ಮಾಡೋಕ್ಕೆ ಶುರು ಮಾಡೋಣ.
ವೆರಾಮೋಡಾಗೆ ಬಂದೆ. ಸೊ ವೆರಾಮೋಡಾ ಅಥವಾ ವ್ಯಾನ್ಯೂಸನ್ನು ಈ ಥರ ಜಾಗಗಳಿಗೆ ಬಂದರೆ ಶೋರೂಮ್ಗೆ ಏನಾಗುತ್ತೆ ಅಂದರೆ ಅಲ್ಲೇ ಸ್ಟೈಲಿಸ್ಟ್ಗಳಿರ್ತಾರೆ. ಸೊ ನಾನು ಬಂದ ತಕ್ಷಣ ಅವ್ರಿಗೆ ಹೇಳಿದೆ, ಈ ಥರ ಸ್ಕರ್ಟ್ ಮತ್ತು ಟಾಪ್ ಅಥವಾ ಕಾರ್ಡ್ ಸೆಟ್ಸ್ ಥರ ನನಗೆ ಬೇಕು ಅಂತ. ಸೊ ಅವರೇ ಟಾಪ್ ಮತ್ತು ಬಾಟಮ್ ಸ್ಕರ್ಟ್ ಜೊತೆ ಯಾವ ಟಾಪ್ ಚೆನ್ನಾಗಿ ಕಾಣಿಸುತ್ತೆ ಏನೋ ಅದನ್ನೇ ಅವರು ಸೆಟ್ ಮಾಡಿಕೊಟ್ರು.
ಸುಮಾರು ತೊಗೊಂಬಂದಿದ್ದೀನಿ, ಅದ್ರಲ್ಲಿ ಟ್ರೈ ಮಾಡಿ ನೋಡೋಣ. ಯಾವ್ದು ಟ್ರೈ ಮಾಡ್ತೀರಿ ಅದನ್ನು ನೋಡಿ ನಿಮಗೂ ಯಾವ್ದು ಇಷ್ಟ ಆಗುತ್ತೆ ಅಂತ ಹೇಳಿ, ಆಯಿತಾ? ನೋಡಿ, ಇದು ಸ್ಕರ್ಟ್ ಚೆನ್ನಾಗಿದೆ. Skirt with T shirt. Skirt ತುಂಬ ಚೆನ್ನಾಗಿದೆ, ಸ್ಲೈಡ್ ಸ್ಲಿಟ್ಟು ಇದೆ. But the only thing is T shirt ಸ್ವಲ್ಪ ಬೋರಿಂಗ್ ಅನಿಸ್ತಾ ಇದೆ. I probably has to check once. ನಂಗೆ ಈ ಸತಿ ಏನಾದ್ರು ಡಿಫ್ರೆಂಟಾಗಿ ತೊಗೋಬೇಕಿತ್ತಪ್ಪ. I was tired of buying the same pant, top and all that. So let me see, this looks good. It's good. Super ಆಗಿದೆ, ನಂಗೆ ತುಂಬ ಇಷ್ಟ ಆಯಿತು. ನೋಡಿ skirt, it's very nice, it's very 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 nice. This shirt is very nice. ಇದು ನಂಗೆ ತುಂಬ ಇಷ್ಟ ಆಯಿತು ಶರ್ಟ್. ಒಂಥರ ನಂಗೆ ಅದೇನೋ ಹುಚ್ಚು ಹಿಡಿದ್ಬಿಟ್ಟಿದೆ, ವೈಲ್ಡ್ ಪ್ರಿಂಟು ಆ್ಯನಿಮಲ್ ಪ್ರಿಂಟ್ ತೊಗೋಬೇಕು ತೊಗೋಬೇಕು ಅಂತ. ಸೊ ನಂಗೆ ಇದು ತುಂಬ ಇಷ್ಟ ಆಯಿತು. ಈ ಸ್ಕರ್ಟ್ ಜೊತೆ ಯಾವುದೂ ಸಿಗ್ತಾ ಇಲ್ಲ. I don't know this matches or not ಅಂತ. ಇದು ಯಾವುದೋ ಥರ ಇದೆ ಏನಪ್ಪ, ಕಾರ್ಡ್ ಸೆಟ್ ತೋರಿಸ್ತೀನಿ. ಆ್ಯಕ್ಚುಲಿ ಟ್ರೈ ಮಾಡೋಣ ಅಂತ. ಈಗ ತುಂಬ ಕಾರ್ಡ್ ಸೆಟ್ಸ್ ಎಲ್ಲ ಟ್ರೆಂಡಿಂಗಲ್ಲಿದೆ ಅಲ್ವಾ, ಅದಕ್ಕೆ ನಾವು ಟ್ರೈ ಮಾಡೋಣ ಅಂತ. ಬಟ್ ಇದು ಯಾಕೋ ಸ್ವಲ್ಪ ಡಾನ್ ಥರ ಕಾಣ್ತಾ ಇದ್ದೀನಿ ಇದರಲ್ಲಿ. ತೋರಿಸ್ತೀನಿ ಬನ್ನಿ. ಚೆನ್ನಾಗಿದೆಯಾ ಏನೋಪ್ಪ, ನನಗೇನೋ ತುಂಬ ಜಾಸ್ತಿ ಓವರು ಅಂತ ಅನ್ನಿಸ್ತಾ ಇದೆ. ಬಟ್ ಇಷ್ಟ ಆಗೋರ್ಗೆ ಇಷ್ಟ ಆಗುತ್ತೆ, ಚೆನ್ನಾಗಿದೆ. ಎನಿವೇಸ್ ನೋಡೋಣ, ಇನ್ನೂ ಒಂದು ಎರಡು ಮೂರು ಇದೆ, ಚೆಕ್ ಮಾಡಿ ನೋಡೋಣ.
ಈ ಸ್ಕರ್ಟ್ಗೆ ಇನ್ನೊಂದು ಚಾಯ್ಸ್ ಕೊಟ್ರಪ್ಪ. ಇನ್ನೊಂದೇನಂದರೆ ಇಲ್ಲಿ ಸ್ಟೈಲಿಶ್ ಥರನೇ ಇದ್ದಾಳೆ. So she is helping me a lot. This is I think okay. ನೋಡಿ, ಏನಂತೀರಾ? ನೀವೇ ಹೆಲ್ಪ್ ಮಾಡ್ಬೇಕು ನನಗೆ ಅಲ್ವಾ? ಹೆಂಗೆ ಅನಿಸ್ತಾ ಇದೆ? ಚೆನ್ನಾಗಿ ಅನಿಸ್ತಿದ್ಯಾ? ಸೈಡಿಂದ ಸ್ವಲ್ಪ ಹೊಟ್ಟೆ ಕಾಣಿಸಿದ್ರೆ ಆಮೇಲೆ ನೀವೆಲ್ಲ ವೀಡಿಯೋಲಿ ಹಾಕ್ತೀರಾ, ಪ್ರೆಗ್ನೆಂಟಾ ಪ್ರೆಗ್ನೆಂಟಾ ದಿಶಾ ಪ್ರೆಗ್ನೆಂಟಾ ಅಂತ. ನೋಡಿ, ಇದೊಂಥರ ಅಲ್ಟ್ರಾ ಮಾಡರ್ನ್ ಆಗಿದೆ. ಹೆಂಗಿದೆ? ಈಗ ಅನಿಸ್ತದೆ ಇವ್ರನ್ನ ಕರ್ಕೊಂಬರ್ಬೇಕಿತ್ತು ಜೊತೆಯಲ್ಲಿ ಅಂತ. ಇವ್ರು ಬಂದಿದ್ರೆ ಇದನ್ನ ನೋಡಿದ್ರೆ ಅಂದಿರೋರು ಇದೇನು ಜಾಪನೀಸ್ ಅವರೆಲ್ಲ ಹಾಕೋತಾರಲ್ಲ ಹಂಗಿದೆ ಅಂತ. ಸೊ ಸದ್ಯಕ್ಕೆ ಎರಡನ್ನ ಶಾರ್ಟ್ ಲಿಸ್ಟ್ ಮಾಡಿದ್ದೀನಿ, ಅದನ್ನು ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. Let's see. ನಾನು ಇವತ್ತು ಹಾಕ್ಕೊಂಡಿರೋದು ಆ್ಯಕ್ಚುಲಿ ಇದನ್ನು ವೆರಮೋಡಲ್ಲೇ ತೊಗೊಂಡಿದ್ದು, ಬಟ್ ಇದು ಆನ್ಲೈನ್ ತೊಗೊಂಡಿದ್ದು. ಇದ್ರದ್ದು ಲಿಂಕ್ ಬೇಕಾದ್ರೆ ನಿಮಗೆ ಲಿಂಕ್ನ ಶೇರ್ ಮಾಡಿರ್ತೀನಿ. This is very nice actually. ತುಂಬ ಲೂಸ್ ಲೂಸಾಗೆ, ನನಗೆ ಈ ಥರ ಎಲ್ಲ ಲೂಸ್ ಲೂಸಾಗಿ ಇಷ್ಟ. ಬ್ಯಾಗಿ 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 ಇದ್ದರೆ ಏನೋ ಒಂಥರ ಆರಾಮಾಗಿರ್ಬೋದು ಅಂತ, ಗಾಳಿ ಆಡ್ತಾ ಇರುತ್ತೆ. ಡ್ರೆಸ್ ತೊಗೊಂಡಿದ್ದೀನಿ, ಎರಡು ತೊಗೊಂಡೆ. ಇವತ್ತು ಬರ್ತ್ಡೇ ದಿನ ಹಾಕೊಂಡಾಗ ನಿಮಗೆ ಗೊತ್ತಾಗುತ್ತೆ. ಬಂಡೀಪುರ್ಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಅಲ್ಲಿಗೆ ಎನ್ವೈರ್ನ್ಮೆಂಟ್ಗೆ ಮ್ಯಾಚ್ ಆಗೋ ಥರ ಕಲರ್ಸ್ ತೊಗೊಂಡಿದ್ದೀನಿ. ನೆಕ್ಸ್ಟು ಚಪ್ಪಲಿ ತೊಗೋಬೇಕು, ಒಂದು ಚಪ್ಪಲಿ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೇನೆ. ಎಲ್ಲಿಗೆ ಹೋಗೋದು ಚಪ್ಪಲಿ ತೊಗೊಳಕ್ಕೆ ಗೊತ್ತಿಲ್ಲ. ಚಪ್ಪಲ್ ತೊಗೊಂಡು ನೆಕ್ಸ್ಟು ಒಂದು ಸ್ಯಾರಿ ಅಂಗಡಿ ಹೋಗೋಣ ಅಂತ. ಆ್ಯಕ್ಚುಲಿ ಒಂದು ಫಂಕ್ಷನ್ ಇದೆ ಬರ್ತಾ ಇದೆ, ಅದಕ್ಕೆ ಅಂದ್ಕೊಂಡೆ ಸುಮ್ಮನೆ ಇಲ್ಲೊಂದು ಸ್ಯಾರಿ ಅಂಗಡಿ ಇದೆ ಹೋಗಿ ಚೆಕ್ ಮಾಡೋಣ ಅಂತ. ಬಟ್ ನಂದೇನು ಗೊತ್ತಾ ಪ್ರಾಬ್ಲಮ್ಮು, ಹೋಗಿ ಚೆಕ್ ಮಾಡೋಣ ಅಂತಲ್ಲ, ತೊಗೊಂಡೇ ಬಿಡ್ತೀನಿ, ಅದೇ ಪ್ರಾಬ್ಲಮ್. ನೋಡೋಣ.
H&M ಬಂದೆ. H&Mಲ್ಲಿ ಈಗ ಕಾರ್ಡಿಗನ್ ಅಥವಾ ಸ್ವೆಟರ್ಸ್ ಯಾವ್ದಾದ್ರು ಬೇಕಂದರೆ ಇವ್ರದ್ದು ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಯಾವಾಗಲೂ ಸ್ವೆಟರ್ ಅಥವಾ ಕಾರ್ಡಿಗನ್ ತೊಗೋಬೇಕು ಅಂದರೆ H&Mಗೆ ಬರ್ತೀನಿ. ಆ್ಯಂಡ್ ಇವ್ರದ್ದು ಪ್ರೈಸ್ ಕೂಡ ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ನೋಡಿ, ಈ ಸ್ವೆಟರ್ ಏನಿದೆ ಇದ್ರದ್ದು ಅರೌಂಡ್ 900 ಪ್ರೈಸ್ ಇದೆ. ಟ್ರೈ ಮಾಡೋಣ ಅಂತ ಮಾಡ್ತಿದ್ದೀನಿ. ಇದು ತುಂಬ ಕಂಫರ್ಟಬಲ್ ಆಗಿದೆ, ಚೆನ್ನಾಗಿದೆ. ಬಟ್ ಏನಂದರೆ ಸ್ವಲ್ಪ ಓಲ್ಡ್ ಫ್ಯಾಷನ್ ಅಂತ ಅನ್ನಿಸ್ತಾ ಇದೆ. ಸೊ ಇನ್ನೊಂದು ಫಸ್ಟ್ ಕಾರ್ಡಿಗನ್ ನೋಡಿದೆ ಅಲ್ವಾ, ಆ್ಯಕ್ಚುಲಿ ಅದು ತುಂಬ ಚೆನ್ನಾಗಿದೆ.
The most comfortable thing anyone can anyway. ತುಂಬ ಚೆನ್ನಾಗಿದೆ ಇದು, ತುಂಬ ಸಾಫ್ಟ್ ಆ್ಯಂಡ್ ನೈಸ್ ಆಗಿದೆ.
ತುಂಬ ವಾರ್ಮ್ ಆಗಿದೆ. ನನಗೆ ತೆಗಿಯೋಕೆ ಇಷ್ಟನೇ ಆಗ್ತಾಯಿಲ್ಲ. ನಂಗಂದರೆ ಬೇಗ ಚಳಿ ಆಗುತ್ತೆ, ಕೈ ಕಾಲೆಲ್ಲ ಬೇಗ ತಣ್ಣಗಾಗುತ್ತೆ. ಅದಕ್ಕೆ ನಂಗೆ ಇದು ಒಂಥರ ಫುಲ್ ಸಾಫ್ಟ್ ಸಾಫ್ಟ್ ಚೆನ್ನಾಗಿದೆ ಅನಿಸ್ತದೆ. ನೋಡೋಣ, ಈ ಥರ ತೊಗೊಂಡ್ರೆ ಯಾವಾಗಲೂ ಬೈತಾರೆ, ಏನಿದು ಅಷ್ಟೊಂದು ಉದ್ದ ಇದೆ, ಏನಕ್ಕೆ ತೊಗೋತ್ಯಾ ಅಂತ. ಎಲ್ಲ ಮುಗಿಸ್ಕೊಂಡು ಏನು ತಿನ್ನೋಕ್ಕೇನು ಮನಸ್ಸೆಲ್ಲ, ಕಾಫಿ ಕುಡ್ದಿದೆ ಅಲ್ವಾ, ಆಯಿತು. ಮನೇಲೇ ವೆಜ್ ಪಲಾವ್ ಮಾಡಿದ್ದಾರೆ, ಸೊ ಮನೆಗೆ ಹೋಗಿ ಅದನ್ನೇ ತಿನ್ಕೊಳ್ಳೋಣ ಅಂದ್ಕೊಂಡೆ. ಸೊ ಒಂದು ಸ್ವೆಟರ್ ಕಾರ್ಡಿಗನ್ ಬೇಕಿತ್ತು, ಸ್ಲಿಪ್ಪರ್ ಬೇಕಿತ್ತು, ಬಟ್ ಆಗಲೇ ಓವರ್ಲಿ ಖರ್ಚು ಮಾಡಿಬಿಟ್ಟಿದ್ದೀನಿ. ಅದಕ್ಕೇ ಬೇಡ, ಸ್ಲಿಪ್ಪರ್ಸ್ ಇರೋದೇ ಯಾವ್ದಾರು ಹಾಕೊಂಡ್ರೆ ಆಯಿತು ಅಂತ ಅಂದ್ಕೊಂಡೆ. ನೆಕ್ಸ್ಟ್ ಈಗ ಇನ್ನೇನಿಲ್ಲ, ಇನ್ನೇನು ನೋಡಲ್ಲ. ನಂದು ಏನು ಪ್ರಾಬ್ಲಮ್ ಅಂದರೆ ಅದೇ, ನಾನು ಏನಾದ್ರು ನೋಡಿದ್ರೆ ತೊಗೊಂಬಿಡ್ತೇನೆ, ಇಷ್ಟ ಆದರೆ ತೊಗೊಂಬಿಡ್ತೇನೆ ಯೋಚಿಸಲ್ಲ. That is my main problem. ಇವ್ರೇನಂದರೆ ಏನಾದ್ರು ಇಷ್ಟ ಆದ್ರೂ ಯೋಚಿಸ್ತಾರೆ, ತೊಗೊಳೋದು ತೊಗೊಳೋದು ಬೇಡವೋ, ಜಾಸ್ತಿನಾ ಕಮ್ಮಿನಾ ಅಂತ. ನನ್ಗೆ ಹಂಗಲ್ಲ, ನೋಡಿ ಇಷ್ಟ ಆದರೆ ನಾನು I'm definitely buying it. ಅದಕ್ಕೆ ನಾನು ಎಲ್ಲೂ ಹೋಗಲ್ಲ. ಗೋಲ್ಡ್ ಶಾಪಲ್ಲಿ ಹೋದ್ರು ಅದೇ ಪ್ರಾಬ್ಲಮ್ಮು. ಸೀರೆ ಇದು ಅಂದ್ಕೊಂಡೆ, ಇಲ್ಲೊಂದು ಸೀರೆ ಅಂಗಡಿ ಇದೆ, ಹೋಗಿ ನೋಡೋಣ ಅಂತ. ಬಟ್ ಅಗೇನ್ ಹೋಗ್ತೀನಿ, ನೋಡ್ತೀನಿ, ಟ್ರೈ ಮಾಡ್ತೀನಿ, ತೊಗೊಂಬಿಡ್ತೀನಿ, ಯೋಚಿಸಲ್ಲ. ಆ್ಯಂಡ್ ಇವ್ರು ಕ್ರೆಡಿಟ್ ಕಾರ್ಡ್ ಬೇರೆ ಕೊಟ್ಟಿದ್ದಾರಾ, so it's a very dangerous place to be in. ಇವರಿದ್ರೆ at least control ಮಾಡ್ತಾರೆ, ಏ ಏನೋ ಇಷ್ಟೊಂದು ಖರ್ಚು ಮಾಡ್ತಾಯಿದ್ಯಾ ಅಂತ. ನನ್ಗೆ ಹಂಗಲ್ಲ. ನಂಗೆ ಆ್ಯಕ್ಚುಲಿ ಚಿಕ್ಕವಳಿದ್ದಾಗಲೇ ನಮ್ಮಮ್ಮ ಜ್ಯೋತಿಷ್ಯ ಕೇಳಿದರು, ಅವಾಗ ಅದೇ ಹೇಳಿದ್ರು ಅಂತ, ಇವಳು ಎಲ್ಲಿರ್ತಾಳೆ ಅಲ್ಲಿ ಯಾವತ್ತೇ ಆದ್ರೂ, ಅಂದರೆ ಯಾವ ಮನೇಲಿ ಇರ್ತಾಳೆ, ಅಂದರೆ ನಮ್ಮಮ್ಮನ ಮನೇಲಾಗಲಿ ಅಥವಾ ನನ್ನ ಮದುವೆ ಮಾಡಿಕೊಟ್ಟಿದ್ದ ಕಡೆ ಆಗಲಿ, ಲಕ್ಷ್ಮಿಗೆ ಕಮ್ಮಿ ಇರಲ್ಲ ಅಂತ. ಸೊ ಅದೇ ಥರ ನನಗೆ ಒಂಥರ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಅಂತ ಆಗಬಾರ್ದಲ್ವ, ಅದಕ್ಕೆ ಸ್ವಲ್ಪ I have this problem, ದುಡ್ಡು ಕಂಟ್ರೋಲ್ ಮಾಡೋ ಪ್ರಾಬ್ಲಮ್ ಇದೆ ನನಗೆ, ಖರ್ಚು ಮಾಡಿಬಿಡೋದು. ಅದಕ್ಕೆ ಯೋಚನೆ ಮಾಡಿ ಮಾಡಬೇಕು. ತುಂಬ ಒಳ್ಳೊಳ್ಳೆ ಬ್ರ್ಯಾಂಡ್ಸ್ ಕಾಣ್ತಾ ಇದೆ, it's really nice. ನಮ್ಮ ಇದಕ್ಕಿಂತ this is lot better this places.
Slipper ಬೇಡ ಅಂದ್ಕೊಂಡು ಹಾಗೂ ಒಂದ್ಸತಿ ಲೈಫ್ ಸ್ಟೈಲಲ್ಲಿ ನೋಡೋಣ ಅಂತ ಬಂದೆ. ಸುಮಾರು ಸ್ಲಿಪ್ಪರ್ಸ್ ಟ್ರೈ ಮಾಡಿದೆ ಇವ್ರ ಹತ್ರ. ಆ್ಯಕ್ಚುಲಿ ಸೇಮ್ ಅದೇ ಕಲೆಕ್ಷನ್ಸ್ ನೋಡಿ ನೋಡಿ ನನಗೂ ಬೇಜಾರಾಗೋಗಿದೆ. ಬಟ್ ನನಗೊಂಚೂರು ಹೀಲೆಲ್ಲ ನೋವು ಬರ್ತಾಯಿತ್ತು, ಅದಕ್ಕೇ ಸ್ವಲ್ಪ ಸಾಫ್ಟ್ ಸ್ಲಿಪ್ಪರ್ ಬೇಕಿತ್ತು ಅಂದ್ಬಿಟ್ಟು ಸಾಫ್ಟ್ ಸ್ಲಿಪ್ಪರ್. ಹಂಗೆ ಮೈಸೂರಿಗೆ ಹೋಗ್ತಿರಲ್ಲ, ಮೈಸೂರಿಗೆ ಹೋದರೆ ಚೆನ್ನಾಗಿ ತಿರುಗಾಡ್ತೀನಿ, ಅದಕ್ಕೆ ಅಲ್ಲಿ ಸ್ವಲ್ಪ ಸಾಫ್ಟ್ ಸೋಲಿರೋದು ತೊಗೊಳ್ಳೋಣ ಅಂದ್ಬಿಟ್ಟು ಇದೊಂದು ಸ್ಲಿಪ್ಪರ್ನ ತೊಗೊಂಡೆ.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಈಗ ಸಂಜೆ ಆಗ್ತಾಯಿದೆ. ಚೆನ್ನಾಗಿ ಅನ್ನಿಸ್ತು. ಅಮ್ಮ ಅಪ್ಪ ಇರೋದಕ್ಕೆ ಇದೊಂದು ಸ್ವಲ್ಪ ಲಕ್ಸುರಿ, ಒಬ್ಬಳೇ ಹೋಗಿ ಬಂದಂಗೆ ಆಯಿತು. ಯಾಕಂದರೆ ಸ್ಕೂಲಿಂದ ಬಂದಮೇಲೆ ಇವತ್ತು ನಾವು ನೋಡ್ಕೋತಾರೆ ಅಂತ ಗೊತ್ತಲ್ಲ. ಕತ್ತು ನೋವು ಬಂದಿದೆ, ಕೈ ನೋವೆಲ್ಲ. ಮನೆಗೆ ಹೋಗಿ ಸ್ವಲ್ಪ ಸ್ಟ್ರೆಚಸ್ ಎಲ್ಲ ಹೇಳ್ಕೊಟ್ಟಿದ್ದಾರೆ ಮನೇಲಿ. ಅದು ಹಾಟ್ ಪ್ಯಾಕು ಮತ್ತು ಐಸ್ ಪ್ಯಾಕು ಎಲ್ಲ ಇಟ್ಟರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಅಂದ್ಕೊಂಡೆ. ಏನಂದರೆ ಹುಷಾರಿಲ್ಲ ಅಂದ್ಬಿಟ್ಟು ಮನೇಲೇ ಕುತ್ಕೊಂಡಿದ್ರೆ ಅದೇ ಒಂಥರ ಡಿಪ್ರೆಸ್ಡ್ ಆಗದಂಗೆ ಅನಿಸುತ್ತೆ. ಅದಕ್ಕೆ ನಾನು ಯಾವಾಗಲೂ ಅಷ್ಟೇ, ಏನಾರು ಆದಷ್ಟು ನನ್ನ ಕೈಲಿ ಈ ಥರ ನನ್ನನ್ನು ನಾನೇ ರಿಫ್ರೆಶ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿರ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವೀಡಿಯೋ ಏನಿದೆ ಅದನ್ನು ನೋಡಿ ತಪ್ಪದೆ ಅಂತ ಹೇಳ್ತಾ ನಾನು ನಿಮ್ಮ ನಿಶಾ ಚಂದ್ರ. ಬಾಯ್ ಬಾಯ್.